ಹಲೋ, ಏನ್ ಮಾಡ್ದ ಅವನು ನನ್ನ ಪರಿಸ್ಥಿತಿ? ಫಸ್ಟ್ ಅವನವನ ಬ್ಯಾಂಗ್ಳೂರ್ ಆಡ್ಬೇಕತ್ತಿತ್ತು. ಅವನವ್ನು ಪ್ರತಿ ವರ್ಷ ಬ್ಯಾಂಗ್ಳೂರ್ದವ್ರ ಮ್ಯಾಚ್ ದೇವ್ರಿಗೆ ಬಿಡ್ತಾರಪ್ಪ. ಈ ಸಲ ಅವನವನ ದೇವ್ರಿಗೆ ಅಲ್ಲ, ಯಾ ಅಳತಿ ಹೊಡೆದ್ರು ದೋಸ್ತ. ಆರು ಮ್ಯಾಚ್ ಅದುವ, ಒಂದು ಮ್ಯಾಚ್ ಆಗಿಲ್ಲೋ. ನಾಲ್ಕು ಮ್ಯಾಚಿದ್ದು ರೊಕ್ಕ ಕೊಟ್ಟದೇನೆ. ಏ ಭಾಳ ಮಾಡ್ಲು, ಬರೀ ಇಪ್ಪತ್ತು ಇಪ್ಪತ್ತು ಸಾವಿರ ಮಾಡಿದನು. ಇನ್ನ ಎರಡು ಮ್ಯಾಚ್ ರೊಕ್ಕ ಕೊಡ್ಬೇಕು. ಅವ್ರು ಏರೇ ಹುಡ್ಕ್ಯಾಡ್ಕೊತ ಮನಿಗೆ ಅದು ಬಂದಾರ ಅಂತ ಹೇಳಿ ಬಂದ ಇಲ್ಲಿ ಮರಿ ಕೂತನ. ನಿಂದು ಹಂಗಾಗೈತಿ. ಅವ್ನು ಟೈಮರ ಎರಡು ಸುಮಾರು ಆಯ್ತು. ಈ ಸಲ ನಮ್ಮನ್ನ ಒಂದು ಮ್ಯಾಚ್ ಆಗೋಲ್ಲು, ಏನಾರ ಮಾಡೋದು ನಾವ? ಹೇ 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 ಅವ್ನ ಅವನ ಹಡ್ಡಿ ಏನಾರ ಆಗೋದ್ ದೋಸ್ತ. ಕಡಿಗ ಅವನ ಅವನ ಡ್ರೀಮ್ ಎಲ್ವಲ್ದಾಗ ಐವತ್ತೊಂಬತ್ತು ಹಾಕ್ಯಾರ ಒಂದು ಕೋಟಿ ಗೆದ್ದ ಸಾಲ ಹರಿದು ಈ ಸಲ. ಅದಕ್ಕೂ ಹಾಕಿರ್ತಿ, ನಾನು ಹಾಕುನು ದಿನ ಐವತ್ತೊಂಬತ್ತ. ಸುಮ್ಮಗಂದ್ ಪಾಯಿಂಟ ಬರುವಲ್ ಹೋಗ್ಯಾವ. ನಾವು ಯಾವನ್ ಕ್ಯಾಪ್ಟನ್ ಮಾಡಿರ್ತೋ ಅವ ಜೀರೋ ಕೊಂಡದಾರ.
ಅವ್ನು ಎಲ್ಲೆಲ್ಲಿ ಯಾರ ಹುಡುಕ್ಯಾಡ್ದು ಅವನ. ಬ್ರ್ಯಾಂಡಿ ಅಂಗಡಿ ಆತ, ಚಾದ ಅಂಗಡಿ ಆತ, ಸಿದ್ದಾರವ್ನ ಮಠಕ್ಕೆ ಹೋದು ಹುಚ್ಚ ಸುಳಿ ಮಗ. ಇಲ್ಲಿ ಇದೊಂದ ಜಾಗ ಉಳ್ದೈತೆ, ಅವ್ನು ಹುಡುಕ್ಯಾಡ್ದ.
ಇದು ಒಂದೇ ಜಾಗದಾಗ ಇರ್ತಾನ ಮತ್ತ ಲಾಸ್ಟ್ ಜಾಗ ಇದ.
ಬಾಯಿಲ್ ನೋಡ್ನಾಟ ಇಲ್ಲಿ ಯಾರು ಇರ್ಬೇಕ, ಒಟ್ಟ ಬಾಯ್ ಮಾಡಬೇಡ.
ಏ ಒಟ್ಟ ಬಾಯ್ ಮಾಡ್ಬೇಡ.
ಅವನವನ ನಮ್ಮ ಟೈಮ್ ಸುಮಾರು ಏನ ಅವ್ರಿಗೆ ಅವ್ರ ಟೈಮ್ ಸುಮಾರು ಏನೂ ಗೊತ್ತಾಗತ್ತು ಅವನು.
ಏ
ಹೇ ಯಾಕ್ರ ಹಂಗ್ಯಾಕ
ಏನ ನೀನ ಎಲ್ಲೆಲ್ಲಿ ಹುಡುಕ್ಯಾಡ್ದೋ ನೀನ?
ನಿನ್ ಎಲ್ಲೆಲ್ಲಿ ಹುಡ್ಕ್ಯಾಡ್ದು? ಹಾಳ ಬೈ ಹುಡ್ಕ್ಯಾಡಿದ್ವಿ, ಬ್ಯಾಂಡಿ ಅಂಗಡಿ ಹುಡ್ಕ್ಯಾಡಿದ್ವಿ, ಎಲ್ಲಾ ಕಡೆ ಹುಡ್ಕ್ಯಾಡಿದ್ವು.
ಇಲ್ಲೇ ಅದ ನೀವಪ್ಪ ನಾ ಹರ್ಯಾಂದ
ಅಲ್ಲ, ನಾಲ್ಕು ಹುಡುಗರ್ನ ಕೇಳಿದ್ವು ಅಲ್ಲಿ, ಅವು ಎಲ್ಲಿ ಹೋಗ್ಯಾವ ಅಂಬಲ್ಲ ಅಂದ್ರ.
ಫಸ್ಟಕ್ಕ ನಾಲ್ಕು ಮ್ಯಾಚಿದ ಕೊಟ್ಟಂಗ್ ಮಾಡಿದ್ರ ಅಕ್ಕ, ಇನ್ ಎರಡು ಮ್ಯಾಚಿದ್ದು ಏನ್ ಮಾಡ್ತೀಯ?
ದೋಸ್ತ. ಒಟ್ಟು ಗೆದಿತ್ತನ ಕೊಡ್ತನ.
ಏನ್ ಗೆತ್ತೀಯ
ಈ
ಏನ್ ಗೆಲ್ತಿ ಈಗ? ನಲ್ವತ್ ಸಾವಿರ ಕೊಡೋತಿ, ಈಗ ನಲ್ವತ್ ಸಾವಿರ ಕೊಟ್ಟು ಮುಂದಿನ ಮ್ಯಾಚ್ ಆಡಿಸ್ತಾನ ನಿನ್ನ.
ಈಗ? ನಡಿ, ನೀ ರೊಕ್ಕ ಕೊಟ್ ನಡಿ,
ಇಲ್ಲ ನಾ ಹೇಳುದ್ ಕೇಳ,
ರೊಕ್ಕ ಕೊಟ್ ನಡಿ. ಹಾ,
ರೊಕ್ಕ ಕೊಟ್ಟು ಮಾತಾಡ್ತಾನ.
ಇಲ್ಲಿ ನಾ ಹೇಳುದಾರ ಕೇಳ್ತಿಲ್ಲ.
ಏನ್ ಕೇಳುದ?
ನಾ ರೊಕ್ಕ ಒಟ್ಟ ಮುನ್ಸುವಲ್ ನಿಮ್ಮ ಏನ.
ಹಾ
ನನ್ನ ಹೆಂಡತಿದ್ ಎಮ್ಮೆ ಐತೆ, ಮೊನ್ನೆ ಸಂಗಿನ್ಯಾಗ ಅರವತ್ ಸಾವಿರ ಸಾಲ ತೆಗೆದು ಎಮ್ಮೆ ತಗೊಂಡಾಳ.
ಹಾ ಹಾ
ಆ ಎಮ್ಮೆ ಮಾರಿ ಹಾಕೋತ್ ರೊಕ್ಕ ಕೊಡ್ತನ ಏನ. ಇವತ್ತು ಮ್ಯಾಚ್ ಐತ್ಲ, ಇವತ್ತಿನ ಮ್ಯಾಚ್ ನಾನು ಚೆನ್ನಾಗಿ ಇಪ್ಪತ್ತು ಸಾವಿರ ಮಾಡಿಸ್ಬೇಕು ನೀವು, ಇಲ್ಲ
ಹಾ
ಏ ಒಟ್ಟ ಮಾಡ್ಸಂಗಿಲ್ಲ,
ಒಟ್ಟ ಮಾಡ್ಸಂಗಿಲ್ಲ ಅದನ್ನ, ಒಟ್ಟ
ನಲ್ವತ್ತು ಸಾವಿರ.
ನಲ್ವತ್ ಸಾವಿರ ರೂಪಾಯಿ ಕೊಡೋ ಮಟ ಒಟ್ಟ ಮಾಡ್ಸಂಗಿಲ್ಲ ಮ್ಯಾಚ್.
ಮಾಡ್ಸಂಗಿಲ್ಲ. ಏನ ಬರೇ ನಾಲ್ಕು ಮ್ಯಾಚ್ ಫಸ್ಟ್ ತಗ್ತದ್ ಕೊಟ್ಟಂಗ ಮಾಡಿದಿ, ಎರಡು ಮ್ಯಾಚ್ ಅಲ್ಲಿ ನಾವ್ ಹೇಳ್ಕೊಂಡ್ ಕೂತೇಗ. ಈಗ ನಮ್ಮನ್ನ ಬಿಡವಾರ.
ದೋಸ್ತ ಈಗ ನನ್ನ ಪರಿಸ್ಥಿತಿ ಸರಿ ಇಲ್ಲ, ಹೇಳುದು ಕೇಳ ಏನ. ಒಟ್ ನಂದು ಎಮ್ಮೆ ಮಾರಿ ಹಾಕೋತ್ ನಿನ್ ಕಾಲ್ ಬೀಳ್ತೀಪ ಏನ. ಇದೊಂದು ಮ್ಯಾಚ್ ಮಾಡಿಸ್ಬೇಕು ನೀ.
ಒಟ್ಟ ಮಾಡ್ಸಂಗಿಲ್ಲ. ಮೊದಲು ಇವನ್ ಕೊಡಿ ಅವ್ನ ರೊಕ್ಕ ಎರಡು ಮ್ಯಾಚಿದ್ದು.
ಕಾಲ್ ಬೀಳ್ತ ನೋ ದೋಸ್ತ, ಎಲ್ಲಿ ಕಳ್ದಿರ್ತೋ ಅಲ್ಲೇ ಹುಡ್ಕ್ಯಾಡ್ಬೇಕ. ಇದೊಂದ್ ಮ್ಯಾಚ್ ಮಾಡ್ಸ, ನಲ್ವತ್ ಸಾವಿರ ಮಾಡ್ಸ, ಅರವತ್ತು ಸಾವಿರ ಕೆಮ್ಮಿ ಮಾರ್ದೈತೆ, ನಿನ್ ರೊಕ್ಕ ಎಲ್ಲ ಕೊಟ್ಟು ಬಿಡ್ತನ.
ನಿನ್ನದು ಎಂಬತ್ತು ಸಾವಿರ ಮಾರ್ಬತ್ತ ಎಮ್ಮೆ, ಮೊದಲು ಈಗ ನಲ್ವತ್ತು ಸಾವಿರ ಕೊಡವನ.
ಈಗ ಹತ್ತು ಸಾವಿರ ರೂಪಾಯಿ ಫೋನ್ ಅಂತ ತೊಗೊಂಡ್ರೆ ಇಲ್ಲಿ
ಇದು ಹತ್ತು ಸಾವಿರದ ಕತ್ತಿದ ಮುಡ್ಕಪ್ಪನ ಹತ್ತು ಸಾವಿರದ ಕತ್ತಿದ.
ಹತ್ತು ಸಾವಿರ ಕೊಟ್ಟು ತೊಗೊಂದನ ಅದನ್ನ.
ಹಾ, ಎಲ್ಲಿ ಹದಿನೈದು ನೂರು ರೂಪಾಯಿ ಫೋನ್ ಹತ್ತು ಸಾವಿರ ಹೇಳ್ಕೊತ್ಕೊಂಡವ.
ಎಮ್ಮೆ ಐತಿ ನಿನ್ ನೆಕ್ಕೆ?
ಐತು ಮಾರಾಯ, ಎಮ್ಮೆ ಐತು.
ಏಟಕ್ ಮಾರ್ತೈತಿ ಅದ?
ಏ ಅದ ಅರವತ್ತರ ಮುಂದ್ ಮಾರ್ತೈತಿ ಅದ, ಅವಸರ್ಲೆ ಮಾರ್ರು ಅರವತ್ತಕ್ ಮಾರ್ತೈತಿ.
ಬಾಯ್ಲಿ ಪೈಲಕ್ಕಂದ ನಲ್ವತ್ತ, ಇದು ಇಪ್ಪತ್ತ ಮಾಡಿಸ್ಬಿಡ್ನು.
ಹ್ಮ್
ನಾನು ಎಮ್ಮೆ ನೋಡಾಕ್ ಬರೈತಿ, ಎಮ್ಮೆ ಐತಿ ಅನ್ನತಾನ ನೋಡಾಕ್ ಬರೈತಿ,
ಅರವತ್ತು ಸಾವಿರಕ್ಕೆ ಮಾರದಿಲ್ಲ ನೋಡಿ ಎಮ್ಮೆ ಅದ.
ನೋಡಾಕ್ ಬರೈತಿ ಅದು ಮಾರ್ತೈತಿ ನಾನು. ಬಾ.
ಆಯ್ತು ಬಾ ಹಂಗಾರೆ, ಇವತ್ತು ಮಾಡಿಸ್ಬಿಡ್ನು ಇಪ್ಪತ್ತು ಸಾವಿರ.
ಈಗ ಇಪ್ಪತ್ತೈತೇನಂತ ಚೆನ್ನೈ.
ಹಾ, ಚೆನ್ನಾಗಿ ಇಪ್ಪತ್ತು ನೋಡಿ ನಿಂದು.
ಹಾ ಚೆನ್ನಾಗಿ ಇಪ್ಪತ್ತೈತಿ ನೋಡ. ಏನಾರ ಇತ್ರಾಗ ಏನಾರ ಹೊಳ್ಳಿ ಏನಾರ ದೋ ನಂಬರ್ ಕಾಣ್ತಾ ನಿಂದ ಬ್ಯಾರೆ ಆಕೈತೆ ಸುದ್ದಿ.
ಏ ನಾ ದೋ ನಂಬರ್ ಮನುಷ್ಯ ಅಲ್ಲೋ ಮಾರಾಯಣ, ಸುಮ್ ಟೈಮ್ ಸುಮಾರು ಐತಾವ ನಮ್ಮ.
ಯಾರುದು ಯಾರುದ ಬಾ.
ನಾನು ನೋಡ್ದ ಏ ಎಲ್ ಮ್ಯಾಗ ಕೆಂಚಪ್ಪನ ದಗ್ದಕ್ ಬಾ ಅಂತಂದಿದ್ದ. ಸ್ವಲ್ಪ ಫೋನ್ ಕೊಡಿ, ಫೋನ್ ಹಚ್ತಾನ ಅವಂಗ.
ಫೋನ್ ಇಲ್ಲ,
ಫೋನ್ ಇಲ್ಲ? ಫೋನ್ ಎಲ್ಲೋತ?
ಫೋನ್ ಕಸ್ಕೊಂಡಾರ ಅದನ್ನ.
ಫೋನ್ ಕಸ್ಕೊಂಡ್ರ ಯಾರ್ ಕಸ್ಕೊಂಡ್ರ ಏನ್ ಹೇಳತ್ತೀನಿ?
ಅವ್ ಕ್ರಿಕೆಟ್ ಆಡಿನ್ಲೆ ಅವ್ರು.
ಅದನ್ನು ಇಟ್ಟು ಬಂದಿ, ಅದನ್ನು ಹೆನಕ್ ಬಡ್ಕೊಂಡಿ.
ರೊಕ್ಕ ಗೆಲ್ತಾನ, ತಲಿ ಕೆಡ್ಸ್ಕೊಬೇಡ, ರೊಕ್ಕ ಗೆದ್ದ ಸಾಲ ಹರಿತಾನ.
ಅಲ್ಲ, ನಿನಗ್ ಒಂದ್ ಈಟರ ವಿಚಾರ ಗಿಚಾರ ಐತಿಲ್ಲ? ಮನಿಯೊಳಗ್ ದುಡಿಯಾಕಿ ನಾನ, ತಂದ್ ಹಾಕಾಕಿ ನಾನ, ನಿನಗ್ ಮೂರ್ ಕೋಳ್ ಮಾಡಿ ಹಾಕಾಕಿ ನಾನ. ಹಾ, ಬರೇ ಬರೇ I P L ಆಡಿ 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 ಸೋತ್ ಬರಾಕತ್ತಿ, ಗೊತ್ತಾಗುಲ್ಲ ನಿನಗ?
ಏ ನೀ ಹಿಂಗೆಲ್ಲ ಬೇಯುದ ಒದರಾಡ್ದಾರ ನಮ್ಮ ಮನ್ಯಾಗ ಇರ್ಬ್ಯಾಡ್ನಿ.
ಹ್ಮ್ ನಿನ್ ಮನಿ ಎಲ್ಲೈತ್ ನಿನ್ ಮನಿ?
ಇದ್ಯಾರ ಮನಿ?
ಅಯ್ಯ ಜಿಟ್ಟ, ಊರ್ ಜಿಟ್ಟ, ಇದು ಬಾಡ್ಗಿ ಮನಿ, ಇದ ಬಾಡ್ಗಿ ಕಟ್ಟತೇನಿ ಇದಕ್ಕ ತಿಂಗಳ.
ಹೌದ್ಲಾ?
ನಿನ್ನ ನಿನ್ಗ ಏನ್ ಹೇಳಿದ್ರು ಎಷ್ಟು ಉಗಿದ್ರುನು ಅಷ್ಟೇ ಐತ್ ನಿನ್ ಜನ್ಮಕ್ಕ. ನಾಚಿಕೆ ಅನ್ನೋದಿದ್ರ ನಿನಗ.
ನಾವು ನನ್ನ ಹೆಂಡತಿ ಬೇಯೋದು ಕರೆ ಐತ್ ಕರೆ, ಏನ್ ಮಾಡೋ ನಮ್ಮ ಬುದ್ಧಿ ದುರ್ಬುದ್ಧಿ ಅದಾವ, ಚ ಚಟ ಬಿಡಾಕ ಆಗವಲ್ತ. ಅವ್ನವ್ನ ಮ್ಯಾಚ್ ಸೋತೈತೆ ಅಂತ ಹೇಳಿ ಎತ್ತ ಸಿಕ್ಕತ್ತ ಕುಡಿದು ಮಲ್ಕೊಂಡ್ ಬಿಡುದು. ಅವ್ನವ್ನು ಅಯ್ಯಪ್ಪ, ನಿನ್ನ ಇಪ್ಪತ್ತು ಸಾವಿರ ರೂಪಾಯಿ ಚೆನ್ನೈ ಮ್ಯಾಚ್ ಮಾಡೀನಿ, ಅದು ಸೋಯ್ತ. ಎಮ್ಮೆ ಮಾರಿ ರೊಕ್ಕ ಕೊಡ್ತನಂತ ಹೇಳಿದನ ಅವ್ರಿಗೆ. ಇನ್ನು ಅವ್ರು ಎಮ್ಮೆ ಅದು ಒಯ್ಯಾಕ ಬರ್ತಾರೆ ಆಮೇಲೆ ಇಡ್ಸಿ ಮಕ್ಳ. ಎಮ್ಮೆ ಹೋದ್ ಬ್ಯಾರೆ ಕಡೆನ ಕಟ್ತನ ಅದನ್ನ ಅವ್ರು ಬರ್ರಾಗ.
ಅವ ಅರವತ್ತು ಸಾವಿರ ಕೊಟ್ಟು ಎಮ್ಮೆ ತಂದಾನತ್ತ, ಐದತ್ತು ಸಾವಿರ ಕಮ್ಮಿ ಅಲ್ಕರಿ ಎಮ್ಮೆ ತೋಯ್ಕೆ ನೀನ ಅದನ್ನ.
ಏ ಕಮ್ಮಿ ಅಲ್ಲೋ, ಇದ್ದಟ್ಟು ಕೊಡ್ನು ಕರೆ.
ಬಾಯ್
ಏ ಏ ನಾನು ಹೆಂಚ್ ಬೈತಾಳ ಬಿಡ.
ಏಯ್, ಏನ್ ಮೇಲೆ ತೋರ್ಸ, ಏನ್
ನಡಿಯೋ, ಎಮ್ಮೆ ತೋರ್ಸ್ ನಡಿ ಅದನ್ನ.
ಏ ದೋಸ್ತ್,
ಮೇಲೆ ಐತಿ ನಿಂದ?
ಏ ಬಿಡ.
ಏ ಎಮ್ಮೆ ತೋರ್ಸ್ ನಡಿಯೋಪ್ಪ.
ಏ ಇವತ್ತು ಬಾಂಬೆ ಮ್ಯಾಚ್ ಐತಿ, ಅರವತ್ ಸಾವಿರ ಮಾಡ್ರಿ ನೆಕ್ಕಿ ಬಾಂಬೆ ವಿನ್ ಆಕೈತಿ ನಿಮ್ ಸಾಲ ಹರಿತೈತಿ.
ನಡಿ ಎಮ್ಮೆ ತೋರ್ಸ್ ನಡಿ ಅದ್ ನಡಿ.
ತೋರ್ಸಂದೆ ಎಮ್ಮೆ.
ಫಸ್ಟ್ನೇ ರೊಕ್ಕ ಕೊಡ್ದು ಗೊತ್ತಲ್ಲ, ಅರವತ್ತು ಸಾವಿರ ಮಾಡತ್ ಮಾತ್ ನಡಿ.
ಏ ಬಿಡ್ರು, ಏ ಮೊದ್ಲ ನಾನು ಹೆಂಚ್ ರೋಚ್ ಗೆದ್ದಾಳ್ ಬಿಡು.
ನಡಿಯೋ ರಾಜ್ ಕೇಳಬಾಕ್ ನಡಿ ಈಗ.
ಹೆಂಗಿದ್ರಿ ಇವ I P ಎಲ್ದಾಗ ರೊಕ್ಕ ಸೋತಾನ, ಇವ್ರಿಗಂತೂ ರೊಕ್ಕ ಬೇಕಾಗ್ಯಾವ, ಅವ್ನು ಬಿಡಂಗಿಲ್ಲ ಇವ್ರು. ಎಷ್ಟೋ ನಂದು ಏನಾರ ಬ್ಯಾಳಿ ಬೇಯಿಸ್ಕೋಬೇಕನ.
ಏ ಬಿಡು ಮರ.
ಇದಾನೋ ಎಮ್ಮಿದ?
ನಡಿಯೋ ಬರ.
ಏ ಇದೇನೋ ಎಮ್ಮಿದ?
ಇದಾನೋಪ.
ಏ ನೋಡಪ್ಪ, ಎರಡು ಕಿಮ್ಮತ್ ಆಕೈತ್ ನೋಡದ.
ಏ ಈ ಎಮ್ಮಿ ನಲ್ವತ್ತು ಸಾವಿರ ಕಿಮ್ಮತ್ತದೈತಿ ಅದ.
ನಲ್ವತ್ತು ಸಾವಿರದ?
ಹಾ
ನಮ್ಗೆ ಅರವತ್ತು ಸಾವಿರ ಕೊಡ್ಬೇಕವ.
ನೋಡು
ಏ ನಿಮ್ಗೆ ಅರವತ್ತು ಕೊಡುವಲ್ಯಾಕೋ, ಅದು ಎಮ್ಮಿ ಕಿಮ್ಮತ್ ಏನ?
ಏಪ ಏ ಮಾರಾಯಣ, ಮೊನ್ನೆ ನಾನು ಹೆಂಡ್ತಿ ಅರವತ್ ಸಾವಿರ ಕೊಡ್ತು ಅಂದಾಳು ಎಮ್ಮಿ ಅದನ್ನ.
ಏ ಹೆಂಗಸ್ರ ಬುದ್ಧಿ ಮೊದ್ಲ ಮೊಳಕಾಲ್ ತೆಳಗತ್ತ ಹಿರಿಯರ್ ಹೇಳ್ಯಾರ. ಅದಕ್ಕೆ ಯಾರು ಅರವತ್ತು ಕೊಡ್ತಾರೋ? ನಲ್ವತ್ತು ಸಾವಿರ ರೂಪಾಯಿ ಕೊಡ್ತೀನಿ ನೋಡ, ಕೊಡ್ತೀರ ಕೊಡ್ರಿ, ಇಲ್ಲ ಬಿಡ್ರಿ.
ಎಷ್ಟು ನಿನ್ ನಲ್ವತ್ತು ಸಾವಿರ ಇಲ್ಲ?
ಹಾ
ಎಮ್ಮಿ ಬಿತ್ಕೊಂಡ್ ಹೋಗದ್ನ ಇಪ್ಪತ್ತು ಸಾವಿರ ದಬ್ಬ ಉಸುಲು ಮಾಡ್ತಾನ ಉಚ್ಕೋ ಅದನ್ನ ಎಮ್ಮೆ.
ಹೋಗ ನೀ ಎಮ್ಮಿ ಬಿತ್ಕೋ ಹೋಗದನ.
ಬೈಲಿ
ಹಾ ಹೋದ ನೀ ನಲ್ವತ್ತು ಸಾವಿರಕ್ಕ.
ಆ ಒಯ್ ನೀ ನಲ್ವತ್ತು ಸಾವಿರಕ್ಕ.
ಇವ್ ತಗೋ ಅನ್ಕರಕ್ಕ.
ಏ ಎರಡು ಕೊಟ್ಟಾನ ನೋಡವ, ಲೆಕ್ಕ ಮಾಡಿ ಇಟ್ಕೋ.
ಏ ಓದಿರ್ತನ ಎಮ್ಮೆ.
ಆ ಒಯ್ ಒಯ್ ನಿನ್ ಇಪ್ಪತ್ತು ಸಾವಿರ ಯಾವಾಗ?
ಏ ವೈ ವೈ
ಏ ಬಾಂಬೆ ಮ್ಯಾಚ್ ಮಾಡ್ರಲ್ಲ ಇವತ್ತು, ಬಾಂಬೆ ಮ್ಯಾಚ್ ಐತೆ, ಬಾಂಬೆ ಹೊಡಿತೈತೆ, ಇಪ್ಪತ್ ಸಾವಿರ ಮಾಡ್ರಿ ಮೂಡ್ತೈತಿ.
ನಿನ್ ಇಲ್ಲ ನಾನು ಇಲ್ಲ, ನಾಳೆ ಬರ್ತಂದ ರೊಕ್ಕ ಕೊಡ್ರಕ್ಕ ನಿನ್ ಬ್ಯಾರೇನ ಐತೆ ಬರ.
ನಾನು ಇಲ್ಲ.
ಏ ಇಪ್ಪತ್ ಸಾವಿರ ಮಾಡ್ರು, ಏ ಸಾಲ ಹರಿತೈತಿ ನಿಮ್ಮದ. ಏ.
ನಿಂದ ಇಪ್ಪತ್ತು ರೂಪಾಯಿನೂ ಮಾಡಂಗಿಲ್ಲ, ಗಪ್ ನಾಳೆ ಬರ್ತಾರ ರೊಕ್ಕ ಕೊಡ.
ಅಯ್ಯೋ ಎಮ್ಮೆ ಎಲ್ಲಿ ಹೋತಿಲ್ಲಿದ? ಅಯ್ಯೋ ಅಯ್ಯೋ ಎಮ್ಮೆ ಎಲ್ಲೋ ಹೋತು ನಂದ. ಯಾವ ಪಿಸ್ರು ಬಿಚ್ಕೊಂಡ್ ಹೋಗ್ಯಾನ, ಯಾವ ತಗೊಂಡ್ ಹೋಗ್ಯಾನ ಗೊತ್ತೇ ಇಲ್ಲ. ಯಾವಾಗ ಬುಬ್ನಿ ತಗೊಂಡ್ ಹೋಗ್ಯಾಳೋ ಏನು ಒಂದು ಗೊತ್ತ ಹತ್ವದಲ್ಲ. ಮೊನ್ನೆ ಅರವತ್ ಸಾವಿರ ಕೊಟ್ಟು ತಂದೇನೋ ಎಮ್ಮಿನ, ಯಾವ ಬಿಚ್ಕೊಂಡ್ ಹೋಗ್ಯಾನ. ಅವ್ನ ಕೈ ಕರಿ ನಗರ ಅವ್ ಕಡಿಯ, ಅವ್ನ ಕೈ ಚೋಳ ಕಡಿಯ, ಬರ್ಬಾರ್ದು ಬರ್ಲಿ ಓ ಯಪ್ಪ. ನನ್ ಗಂಡ ನೋಡ್ರಿ I P L ಆಡಿ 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 ಹೋಗ್ಯಾತಾರೆ. ಎಮ್ಮೆ ಒಂದ್ ಐತಂದ್ರ ಅದು ಇಲ್ಲೋ. ಎಮ್ಮೆ ನಮ್ ಎಮ್ಮೆ ಮೊನ್ನೆ ಸಂತ್ಯಾಗ ಅರವತ್ ಸಾವಿರ ರೂಪಾಯಿ ಕೊಟ್ಟು ತಂದೀನಿ, ಮಾರಿ ಮನ್ನಾಗ ಇಡಕ್ಲಿ ಅವ್ನ ಹೆಜ್ಜೆ ಗುಟ ಬಡಿಲಿ, ಯಾವ ಕಿತ್ಕೊಂಡ್ ಹೋಗ್ಯಾನು ನನ್ನ ಎಮ್ಮಿನ. ಮೊನ್ನೆ ಸ್ವಾತಿ ಸಂಘದಾಗ ಅರವತ್ ಸಾವಿರ ರೂಪಾಯಿ ಸಾಲ ತೆಗೆದು ತಂದಿದ್ನೋ ಯವ್ವ ಎಮ್ಮಿನ. ನಾಳೆ ಬೆಳಗ್ಗೆ ಹೊತ್ತೆರೂರಾಗ ಬರ್ತಾನೋ ಸರ ತುಂಬ್ಕೊಂಡ್ ಹೋಗಾಕ. ಎಲ್ಲಿಂದ ತುಂಬಲಿ ಓ ಬಾವಾಗ, ಎದ್ದು ಹೋಗಂದ್ರು ಹೋಗುಲೋ. ಸಂಘ ಸರ್ಗೇರ್ ಹೇಳು ಯಪ್ಪ. ನನ್ ಗಂಡ ನೋಡ್ರ ಕುಡ್ ಕುಡ್ದು ಕುಡ್ ಕುಡ್ದು ಮನ್ಯಾಗ ಮಕ್ಕೋತಾನೋ.
ಸುಮ್ನ ಹೌದ, ಸುಮ್ನ ಕುಂತ ಅಳಾಕತ್ತೇನಲ್ಲ ಇಲ್ಲಿ. ನನ್ ಗಂಡ ಬಾವ ಏನ್ರ ಗದ್ಲ ಎಬ್ಸಿದ್ದ ಅಂದ್ರ ಹೋಗಿ ಅವನು ಒಂದ್ ಗಜ್ಜ ಕೇಳೇ ಬಿಡ್ತಾನಂತ ಹೇಳಾಕ್ ಬರಲ್ಲ. ಅವನು ಏನ್ರ ಮಾಡಿದ್ರ ಮಾಡಿರ್ಬೋದ. ನಿಂದ್ರ ಬಾವಾಗ ಎಮ್ಮಿ, ನನ್ನ ಎಮ್ಮಿನ ಯಾರ್ ಯಾವ ಚಿಟ್ಟೆ ಉಚ್ಕೊಂಡ್ ಹೋಗ್ಯಾನಂತ ಅನ್ನೋದು ಗೊತ್ತಿಲ್ಲ. ಇವ ಎಲ್ಲಾರ ಇಲ್ಲೇ ಮನ್ಯಾಗ ಇದ್ದಿರ್ಬೇಕು, ಹುಡ್ಕ್ಯಾಡ್ತೀನಿ. ಇಲ್ಲೇ ಎಲ್ಲಾರ ಬಿದ್ದಿರ್ತಾನ ಇವ. ಎಲ್ಲದ ನೀವು ಬಾವ ಇವ ನೆಕ್ಕಿ ಇವಂದ ಏನೋ ಕುತಂತ್ರ ಐತೆ ನನಗ ಬರಾತೈತಿ ಇವನ್ ಮ್ಯಾಗ ಅನುಮಾನ ಬರಾಕತ್ತೈತಿ ನನಗ. ಎಲ್ಲದ ನೀವು ಬಾವಾ, ಊರ್ ಬಾವ ಇಲ್ಲೇ ಎಲ್ಲಾರ ಹೊಕ್ಕೊಂಡ್ ಕುಂತಾನೇನ? ಇಲ್ಲಿ ಎಲ್ಲೂ ಇಲ್ಲ, ಇಲ್ಲಿ ಇಲ್ಲಿ ಎಲ್ಲೂ ಕಾಣಕತ್ತಿಲ್ಲ ಅವ. ಎಲ್ಲಾರ ಸಿಗ್ಲಿ ಅವೀಗ. ಹಾ, ಅಲ್ಲಿ ಆ ಕಟ್ಟಿ ಮ್ಯಾಗ ಮಕ್ಕೊಂಡಿರ್ಬೇಕವ. ಬಿದ್ದ ನೋಡ್ದ, ಇಲ್ಲೇ ಬಿದ್ದ ನೋಡ್ದ. ಅನ್ಕೊಂಡಿದ್ನ್ಯಾ ಅನ್ಕೊಂಡಿದ್ನ್ಯಾ ಇಲ್ಲೇ ಬೀಳ್ತಿ ಅಂತಂದ. ಏಯ್ ಹೇಳ್ ಮ್ಯಾಗ, ನನ್ ಎಮ್ಮೆ ಎಲ್ಲೈತೆ? ನನ್ ಎಮ್ಮೆ ಎಲ್ಲೈತೆ? ಸೀದಾ ನನ್ ಎಮ್ಮೆ ಎಲ್ಲೈತೆ?
ಯಾವ ಎಮ್ಮೆ?
ಯಾವ ಎಮ್ಮಿ? ಅಲ್ಲಿ ಕಟ್ಟಿದ್ದ ಎಮ್ಮೆ ಎಲ್ಲೈತೆ?
ಎಲ್ಲಿತ್ತು ಎಮ್ಮೆ?
ಅಯ್ಯೋ ಕರ್ಮ, ಕಟ್ಟಿದ್ದ ಹಿಂದ ಗಿಡದಾಗ ಕಟ್ಟಿದ್ದ ಎಮ್ಮೆ ಎಲ್ಲೈತೆ?
ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದೆ ಎಮ್ಮೆ ಅದನ್ನ?
ನಮ್ಮ ಅಪ್ಪನ ಮನಿಂದ? ಏ ಮಾರಾಯ, ನಮ್ಮ ಅಪ್ಪನ ಮನಿಂದ ತಂದಿದ್ದಲ್ಲೋ, ಸ್ವಾತಿ ಸಂಗೊಳ ತಗೊಂಡ್ ಬಂದಿದ್ದು.
ಎಮ್ಮೆ ಹೋತದ.
ಹೋತು ಎಲ್ಲಿ ಹೋತ್ ಎಮ್ಮೆ? ಕುಡ್ದಿ? ಅದ್ನು ಮಾರ್ಕೊಂಡ್ ಕುಡ್ದಿ? ಏ ಕರೆ ಹೇಳ ಮತ್ತೆ, ನೋಡಿ ಸುಮ್ನೆ ಬಿಡಲ್ಲ ಮತ್ತೆ.
ಏ ಅವ ರಾಮ್ಯಾಗ ಭೀಮ್ಯಾಗ ಅವ್ರು ರೊಕ್ಕ ಕೊಡ್ಬೇಕಾಗಿತ್ತು, ಅವ್ರು ಉಚ್ಕೊಂಡ್ ಹೋದ್ರ ಅವ್ರ.
ಏ ಬಾವಾ, ಊರ್ ಬಾವಾ, ಎಮ್ಮಿ ಇದ್ದಿದ್ ಒಂದ್ ಎಮ್ಮಿನ ನಿಗರ್ಕೊಂಡ್ ನೀರ್ ಕುಡ್ದಲ್ಲೋ.
ಏ
ಅಯ್ಯೋ ಕಲ್ಲ ಚಿಗವ, ಮಲ್ಲ ಚಿಗವ, ನೀಲ ಚಿಗವ ಬರ್ರಿ ನನ್ಗೆ.
ಏ ಅವ್ರ್ಯಾಗ
ಗಪ್ಪನ ನನ್ನ ಗಂಡ ಒಂದ್ ಇದ್ದಿದ್ ಎಮ್ಮಿನೂ ಮಾರ್ಕೊಂಡ್ ನೀರ್ ಕುಡೋದು ಹೊಟ್ಟಿ ತಣ್ಣಗೈತಿ. ಬೀಳ್ಬೇಡ, ಹೇಳು, ಸಂಘ ಸರ್ ಬರ್ತಾನ, ಎದ್ದು ಕುಂದ್ರ.
ಯಾವ ಮಗ ಸೈ.
ಅಯ್ಯೋ ಸಂಘ ಸರ್ ಬರ್ತಾನ ಈಗ ತುಂಬಿಸ್ಕೊಂಡ್ ಹೋಗಾಕ.
ಏ ಯಾವ ಬೋಸ್ಡಿಕೆ ನಮ್ಮ ಮನಿಗೆ ಯಾಕೆ ಬರ್ತಾನ?
ಯಾವ ಬಸಡಿಕೆ ರೊಕ್ಕ ಎನಸ್ಕೊಂಡ್ ಎಮ್ಮಿ ತರುವಾಗ ಹೇಳ್ಬೇಕಿತ್ತು ಯಾವ ಬಸಡಿಕೆ ಅಂತಂದ.
ಅವಂಗ ನಿನಗ ಏನೈತೆ?
ಅಲ ಅವಂಗು ನನಗೂ ಏನಿಲ್ಲೋ, ರೊಕ್ಕ ತಗೊಂಡ ಅವನ್ ಕಡೆ. ಅಯ್ಯೋ ಯವ್ವ ನನ್ನ ಎಮ್ಮೆ.
ರೊಕ್ಕ ತಗೊಂಡ್ರೆ ಮನಿ ಮಠ ಬರ್ತಾನ ಮಗ.
ಇಲ್ಲ, ಅವ್ರ ಆಫೀಸಿಗೆ ಹೋಗಿ ನಾವ ಕಟ್ಟಿ ಬರ್ಬೇಕ. ಮನಿ ಮಠ ಅಲ್ಲ, ಮತ್ತ ವಾರಕ್ಕೊಮ್ಮೆ ಎದಕ್ಕೆ ಇಟ್ಟಿರ್ತಾರ ಅವ್ರಿಗೆ?
ಯಾವ ಮಗನೂ ನಮ್ಮ ಮನಿಗೆ ಬರುವಂಗಿಲ್ಲ.
ಅಂದ್ರ ನೀ ಕಟ್ ಬರ್ತಿ ಹೋಗಿ ರೊಕ್ಕನ?
ಇಲ್ಲ ರೊಕ್ಕ ರೊಕ್ಕ ಯಾಕಂದ್ರ ನೀ ತಕೊಂಡಿ ಸಾಲ ಯಾವ ತೊಂದನೋ, ನೀ ತಗೊಂಡೆ ನಾ ತೊಂದನೋ.
ಅದಕ್ಕ ನಾ ತಂದಿದ್ನಲ್ ಒಂದ್ ಎಮ್ಮಿನ.
ಶ್ರೀಯಮ್ಮ, ಓ ಶ್ರೀಯಮ್ಮ, ಓ ಶ್ರೀಯಮ್ಮ, ಓ ರೂಪ ಇವ್ರ ರೊಕ್ಕ ತುಂಬೋದೈತೆ ಅಂದ್ರೆ ಎಲ್ಲಿ ಹೊರಗೆ ಅಲ್ಲಿ ಇಲ್ಲಿ ಹೋಗಿ ಬರ್ತಾರ, ಎಲ್ಲಿ ಹೋದ್ರ? ಹಲೋ ಸರ, ಎಲ್ಲ ಐತ್ರಿ, ಸ್ನೇಹ ಗ್ರೂಪ್ ಐತ್ರಲ್ಲ, ದೊಡ್ಡ ಕಾಡತಾರ್ರಿ ಇಬ್ರು ಅದಾರ, ಒಟ್ಟು ರೊಕ್ಕ ತುಂಬಾತಾರಲ್ಲ ಸರ, ಎಲ್ಲ ಮುಗಿಸ್ಕೊಂಡ್ ಅದು ಒಂದು ಗ್ರೂಪ್, ಅದು ಸ್ನೇಹ ಸಂಘ ಇಬ್ರು ಅದಾರ್ರಿ, ಅದನ್ನ ವಸೂಲಿ ಮಾಡ್ಕೊಂಡ್ ಬರ್ತಾನೆ ಸರ್. ಅಲ್ಲೇ ಅಲ್ಲೇ ಆಫೀಸಿಗೆ ಬರ್ತಾನೆ ಸರ್. ಹಾಂ ಬರ್ತಾನೆ ಸದ್ಯ. ಇಲ್ಲಿ ಎಲ್ಲಿ ಅವ್ರ ಮನ್ಯಾಗಿಲ್ರಿ, ಎಲ್ಲಿ ಹೊರಗೆ ಯಾರತ್ತಾರೆ ನೋಡ್ತಾನೆ, ಇಲ್ಲೇ ಬಾಜು ಮನ್ಯಾಗ. ಹಾಂ ರೀ,
ಯಾವ ಸಂಘದ್ದು ಕಟ್ಬಾಕಿ ಇರಬಾರ್ದು, ಎಲ್ಲ ಸಂಘದ ರೊಕ್ಕ ಇಸ್ಕೊಂಬಾ.
ಆತು ತೋರಿ, ಆತು ತೋರಿ ಸರ್.
ಮತ್ತು ಸರಿಯಾಗಿ ಇಸ್ಕೊಂಡು ಬರಲಿಲ್ಲ ಈ ತಿಂಗಳು ನಿಮ್ದು ಪೇಮೆಂಟ್ ಕಟ್ ಮಾಡಿಬಿಡ್ತಾನ.
ಹ್ಞೂ ಸರ. ಸರ್ ಹೆಂಡತಿ ಮಕ್ಕಳು ಅವ್ರಿ ಸರ್, ಏನ್ರಿ ನೀವು ಸರ?
ನೀ ಏನು ಮಾಡ್ತಿ ಮಾಡು, ಒಟ್ಟು ಎಲ್ಲ ಕಟ್ಬಾಕಿ ತೊಗೊಂಬಂದ್ಬಿಡು.
ಇವತ್ತು ಜೀವ ಹೋಲ್ರಿ ಸರ, ಇವತ್ತು ಕೂತ ಅವ್ರ ಕಟ್ಟಿ ಮೇಲೆ ಇವತ್ತು ಟೈಮ್ ಎಟ್ ಬೇಕಟ ಇಲ್ಲಿ ಕೂತು ವಸೂಲಿ ಮಾಡ್ಕೊಂಡ್ ಬರ್ತೀನಿ ಸರ್. ಇವತ್ತು ಯಾವುದೋ ಪರಿಸ್ಥಿತಿ ಒಳಗೆ ಕೂತು ಅಲ್ಲೇ ವಸೂಲಿ ಮಾಡ್ಕೊಂಡ್ ಬರ್ತೀನಿ ತೋರಿ.
ಹ್ಞೂ ಆಯ್ತು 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 ವಸೂಲು ಮಾಡ್ಕೊಂಬಾ.
ಆತ ಆತು ತಗೋರಿ ಸರ್, ಆತು ಆತು. ಹಾಂ ಇಲ್ಲಿದ್ರಿ ನೀವು? ನಿಮ್ಗೆ ಅಲ್ಲಿ ಒದರಾಡ್ತಣ್ಣ.
ಶೇ ಯಾವ ಅದ ಎದ್ರ ಸಂಬಂಧ ಒದರಾಡ್ತೇವನಿ?
ಏ ಸಂಗೀತ ಸರ್, ಏ ಸಾಥಿ ಸಂಗೀತ ಸರ್ ರೀ, ರೊಕ್ಕ ತುಂಬಬೇಕಲ್ಲ ಆತ. ಹೋದವ್ರ ತುಂಬಿಲ್ರಿ, ಹೋದವ್ರ ಏನು.
ಇಷ್ಟೋ ತನಕ ಬಾಯ್ ಬಡ್ಕೋತಿದ್ದಲ್ಲ ಇವ ಸರ್ ಅದ ಮಾತಾಡೀಗ. ಸರ ಇಲ್ರಿ, ಈಗ ತುಂಬಬೇಕಂತ
ಏ ಅಮ್ಮ ಏನ್ ಹೇಳಬೇಡಮ್ಮ, ನನಗ ಅಲ್ಲಿ ಮ್ಯಾಲಿನವ ಸರ್ ಕೂತ್ ಹೋಗೋತ ನನ್ನ ಹೆಸರಲ್ಲಿ. ಮೊದ್ಲ ರೊಕ್ಕ ತುಂಬಿಲ್ ತುಂಬಿಲ್ಲತ್ತ ಪಗಾರ ಕೊಡೋಣ ತನ ತನ್ನ. ನೀವ್ ಏನ್ ಬೇಕಾದ್ರೆ ಅಮ್ಮ ಎಲ್ಲಿಂದ್ರ ತಂದು ತುಂಬಮ್ಮ,
ಎಲ್ಲಿಂದಾರ ತಂದ್ ತುಂಬಬೇಕಂತ ತುಂಬೀಗ.
ಮಾಡಿದೆ ಸಾಲ ತುಂಬ ಒಬ್ರುಲೆ.
ಅಬ್ರುಲ್ಲ ಅಲ್ಲಿ ಹೋಗಿ ನನ್ನ ಎಮ್ಮಿ ಮಾರುವಾಗ ಅಬ್ರು ಬಂದಿಲ್ಲ ನಿಂಗ.
ರೊಕ್ಕ ತುಂಬಮ್ಮ,
ರೊಕ್ಕ ಅಂತವಂಗ ತುಂಬಿಗ ಹೇಳಾಕತ್ತೇನೆ.
ಯಾರ ನೀ ತಕ್ಕೊಂದಿನಿ ತುಂಬ ನನಗೇನ
ಏ ಏ ಏ ಏನ್ ಮಾತಾಡ್ತೀಯ? ತುಂಬಿ ತುಂಬಿ ತುಂಬ ಅಂತ ಇದ್ದಿದ್ ಎಮ್ಮಿ ಮಾರಿ ಬಂದಿಯಲ್ಲೇ. ಸರ ತುಂಬ್ತೇವ್ರಿ, ರೊಕ್ಕ ತುಂಬ್ತೇವ್ರಿ, ಇವ್ರಿಗೆ ಕೇಳ್ರಿ
ಹಾ ರೊಕ್ಕ ತುಂಬ್ರಿ ಯಜಮಾನಾರ.
ರೊಕ್ಕ ತುಂಬ ನೋಡು, ಏನ್ ಮಾಡೋದ್ ನೀನ?
ಏ ಹಂಗೆಲ್ಲ ನಡಿಯಲ್ರಿ, ಸಹಿ ಮಾಡಿ ಸಹಿ ಮಾಡಿ ನೀವ ಸಹಿ ಮಾಡಿದ್ರೆ ಗುರುತಿಲ್ರಿ.
ನಿನ್ ಯಾವ್ರ ತಕೊಂಡಾರ ಸಾಲ ಅವ್ರನ್ನ ಕೇಳ.
ಸಹಿ ಮಾಡಕ್ ಯಾರು ಸಹಿ ಮಾಡಿ ತಗೊಂಡ್ರ? ಸಹಿ ಮಾಡಿದಾಗ ಕೊಟ್ಟೈತಿ.
ನಾವೇನ್ ಕುಡುದ್ ನಿಷೇಧಾಗ ಸಹಿ ಮಾಡಿರ್ತೋ, ನಿನಗೆ ಯಾವ ಕೊಡಂದ್ ರೊಕ್ಕ?
ಏ ಅದನಿಗೆಲ್ಲ ಅಲ್ಲಿ ಇನ್ನ ಲೋನ್ ಬಂದಿರ್ಕಿಲ್ಲ ಅವ್ರ ಮುಂಜಾನೆ ಕೂಡ ಫೋನ್ ಹಚ್ಚತ್ರ, ಸರ್ ಎಲ್ಲಿದ್ರಿ ಸರ್ ಎಲ್ಲಿದ್ರಿ, ಸಂಡಾಸುದ ಹೋದ ಕೊಟ್ಟೆ ನನಗ. ಆ ನಮೂನಿ ಫೋನ್ ಹಚ್ಚಾತಿರಿ ಇಬ್ರು ಗಂಡ ಐತಿ. ಸರ್ ನಮ್ಗೆ ಲೋನ್ ಬಂದೈತ್ರಿ, ಎಮ್ಮಿ ತರಾಕ್ ಹೋಗೋದೈತಿ, ಲೋನ್ ಬಂದಿ ಎಮ್ಮಿ ತರಾಕ್ ಹೋದೈತಿ, ಹತ್ತು ಸಲ ಫೋನ್ ಹಚ್ಚಿದ್ರೆ
ಸರ. ಎಮ್ಮಿ ತಂದಿದ್ದದು ಖರೀರಿ, ಸುಳ್ಳು ಅಂತ ಹೇಳತಿಲ್ರಿ.
ಮತ್ ಮತ್ ರೊಕ್ಕ.
ಆದ್ರೆ ಈ ಬಾವ ಅದಾನಲ್ರಿ, ಅದನ್ನು ಮಾರಿಬಿಟ್ರಿ ಎಮ್ಮಿನ.
ಏ ಅವ್ರವ್ರ ಅವ್ರವ್ರ ಮುಂದ್ ನನ್ನ ಏರಿ ಬೇಕ್ ಹೋಗ್ಬೇಡ ಮತ್ತೆ.
ಅಯ್ಯೋ ಯಪ್ಪ, ಏನ್ ದೊಡ್ಡ ಮರ್ಯಾದೆ ಇಟ್ಟಿ ಅಂತಂದ್ ಬೈಬಾರ್ದೇನ ನಿನಗ? ಸರ ಇಲ್ಲ ಅದಾನ ನೋಡ್ರಿ, ನೀವು ನಾಮಿನಿ ತಗೊಂಡ್ ಸೈನ್ ಕೊಟ್ರಲ್ಲ, ತಗೊಂಡ್ ಹೋಗ್ರಿ ನೀವು.
ಅಮ್ಮ ನಿಮ್ಗ ಐದು ಜನ ಅದಿರಿ ನೀವು ಸ್ನೇಹ ಗ್ರೂಪ, ನೀವು ಐದು ಜನ ಇಲ್ರ ಇದು ಬಂದ್ಕೊಂಡ್ರೆ ಐದು ಜನ ಕುಡಿಸಿ ನಾವು ರೊಕ್ಕ ಕೊಡ್ಬೇಕು ನಮ್ಗೆ. ನಾ ಇಲ್ಲೇ ಕೂತ್ಬಿಡ ಇವತ್ತ ನಮ್ಮ ಮ್ಯಾಲ ನಾವು ಸರ್ ನಮ್ ಭಾಳ ಕಡ್ಸಾತ ನಮ್ಗೆ. ನೀ ಹುಸ್ಸುಳ ಮಗನ, ನೀ ಇವತ್ತು ನಿನ್ನ ಕಾಲ್ ಕಾಲ ಮೇಲೆ ಬಿಡ್ತೀನ ತನ ನನಗೆ ರೊಕ್ಕ ಉಸುಲಿ ಮಾಡಿ ತಂದು ಕೊಟ್ಟಿ ಚಲೋ, ಇಲ್ರಿ ನೀವು ಬರಾಕ್ ಹೋಗ್ಬೇಡ ತನ ತನ ನನಗೆ.
ಸರ ಕಲ್ಲೋಚಿಗೋ ಮಲ್ಲಚಿಗೋ ನಿಲ್ಲಚಿಗೋವ ಪಕೀರೋಚಿಗೋ ಕರ್ಕೊಂಡ್ ಬರ್ರಿ ಹೋಗಿ.
ನೀವು ಕರ್ಕೊಂಡ್ ಬರ್ಬೇಕ್ರಿ, ನಾ ಕರ್ಕೊಂಡ್ ಬರ್ಬೇಕ್ರಿ.
ಯಾಕ್ರಿ ನಾವೇ ಕರ್ಕೊಂಡ್ ಬರ್ಬೇಕ್ರಿ ಸರ?
ಅಮ್ಮ ನಿಮಗ್ ಲೋನ್ ಕೊಡ್ತಾಗ ಏನ್ ಹೇಳಿದಿನ, ಐದು ಜನ ಒಬ್ರು ತುಂಬಲಿ ಅಂದ್ರೆ ಐದು ಜನ ಕುಡ್ ತುಂಬಬೇಕಂತ ಹೇಳಿದಿಲ್ಲ ನಮ್ಗ.
ಕೇಳ್ಕೊತ ಕುಂತಿಯಲ್ಲ, ಕಿವ್ಯಾಗೇನ್ ಹತ್ತಿ ಇಟ್ಕೊಂಡ್ ನೀ ಮಾತಾಡೋ ಒಂದ್ ಜೋಡಿ.
ಏ ನಾ ಮಾತಾಡುದಿಲ್ಲ, ನಾ ಯಾತ್ರ ಸಂಬಂಧ ಮಾತಾಡ್ಬೇಕು?
ಅಲ್ಲ ಲೋನ್ ಕೊಡ್ತಾಗ ಕೈ ಮುಗಿದ ರಾಜು ಸರ್ ಎಲ್ಲಿದ್ದೀರಿ, ರಾಜು ಸರ್ ಎಲ್ಲಿದ್ದೀರಿ ಅಂತ ಹತ್ತು ಸಲ ಫೋನ್ ಹಚ್ಚತ್ರಿ. ಈಗ ರೊಕ್ಕ ತುಂಬ ಫೋನ್ ಹಚ್ಚಾಕ್ತಾರಲ್ಲ.
ಸರ ನಿಮ್ ಮೊಬೈಲ್ನಾಗ ನಂಬರ್ ಚೆಕ್ ಮಾಡ್ಕೊರಿ, ನಾ ಹಚ್ಚಿನಿ ನನ್ ಗಂಡ ಹಚ್ಚನ್ ಚೆಕ್ ಮಾಡ್ಕೊರಿ ನೀವ.
ಯಾವಾಗ ಹಚ್ಚಿದ್ರೆ ವಾದ ವಾರದ, ಈ ವಾರ ಹಚ್ಚಿಲ್ಲ ನಮ್ಗೆ ರೊಕ್ಕ ನೀವು.
ಈಗ ಒಳ್ಳೆ ರೀತಿಯಿಂದ ಹೇಳತನ, ಅವಂಗ ರೊಕ್ಕ ಕಟ್ಟಿದಿ ಚಲೋ ಆತ, ಮತ್ತಿಲ್ಲ ಅಂದ್ರ ಕುತ್ತಿಗೆ ಚಿಕ್ ಕೊಂದ್ ಬಿಡ್ತಾನ ನಾ ಮತ್ತ.
ಕೊಲ್ತಿ ನನ್ ಕೊಲ್ತಿ ಕುತ್ತಿಗೆ ಈಚಿಗೆ. ಏ ಸಾಹೇಬ, ನೀ ಆತು ನನ್ನ ಹೆಂಡತಿ ಆತು, ಏನ್ ಬೇಕಾದ್ ಮಾಡ್ಕೋರ, ನಾನು ಏನು ಕೇಳಂಗಿಲ್ಲ ನೀವು.
ಹಾ
ಏ ಎಲ್ಲಿ ಹೊಂಟಿದಿ ಕುಂದ್ರಿಲ್ಲ, ಎಮ್ಮಿ ಇದ್ದಿದ್ರ ಹಾಲ್ ಮಾರಿ ರೊಕ್ಕ ತಂದ್ ಕೊಡ್ತಿದ್ದಿಲ್ಲ ಅವ್ರಿಗೆ.
ಹಾ
ಈಗ ಎಮ್ಮಿ ಮರೈತೆ, ಹೋದ ವಾರ ಏನ್ ಹಾಲು ಹಾಕಿದ್ರ ರೊಕ್ಕ ಎಲ್ಲಿದಾವ
ಹ್ಮ್ ಹ್ಮ್
ಏ ಬಾವಾ ಬಾವಾ ಊರ್ ಬಾವಾ ಏನ್ ಮಾತಾಡ್ತೀವ?
ಅವನ್ ತುಂಬ ಸಾಹೇಬ್ಗ.
ಹೋದ್ ವಾರ ಹಾಲ್ ಹಾಕಿದ್ ರೊಕ್ಕ ಖಾರ್ಪುಡಿ ಡಬ್ಬಿ ಒಳಗ್ ಇಟ್ಟಿದ್ದೆ, ಆ ಖಾರ ನಿನ್ ಕಣ್ಣಿಗೆ ಹತ್ಲಿ ಅಂತಂದ ನೀನ ಅದನ್ನು ಕುಡದಿ, ಅದನ್ನು ಕುಡದ್ರಿ ಮಾರ್ಕೊಂಡ್ ಹೋಗಿ.
ಅದ್ನು ಕುಡಿದ್ರಿ? ಎಂತ ಗಂಡು ಓಪ ಏನ್ ನಾವು.
ಮನ್ಯಾಗ ಇಟ್ಟಿದ್ ಒಂದ್ ಏನೇನು ಬಿಡುದಿಲ್ಲ.
ಈ ನಿಮ್ ಸಂಗಿನ ಸಾಹೇಬ್ ಅಟ್ಯಾಕ್ ಪೀಲ್ನ್ಯಾಗ ಅದಾನ.
ನನ್ ಸಂಗಿನ್ ಸಾಹೇಬ ರೊಕ್ಕ ತುಂಬ್ಲಿಲ್ಲ ಅಂದ್ರ ಅವ್ನ್ ಹೇಂತಿ ಒಳಗ್ ಕರ್ಕೊಳ್ಳೋದಿಲ್ಲ ಅಂದಾಳಂತ, ಅದಕ್ಕ ಅವ ಫೀಲ್ ಅದಾನ್ ಪಾಪ.
ಏ
ಬೇಡ ಮಾರಾಯ, ಅದನ್ನೆಲ್ಲ ಮಾತಾಡ್ಬೇಡ, ರೊಕ್ಕ ತುಂಬವಂಗ.
ಹ್ಮ್
ಸಂಗಿನ ರೊಕ್ಕಕ್ಕ ಅವನ್ ಹೆಂಡತಿಗೆ
ಏನ್ ಸಂಬಂಧ ಅಂದಿ? ಸಂಬಂಧ ಐತಿ, ಯಾಕಂದ್ರ ನಾವ್ ರೊಕ್ಕ ತುಂಬ್ಲಿಲ್ಲ ಅಂದ್ರ ಅವ್ನ್ ಪಗಾರ ಕೊಡಲ್ಲ, ಅವ್ನ್ ಹೆಂಡತಿ ಒಳಗ್ ಕರ್ಕೊಳ್ಳಲ್ಲ.
ಹಾ ಹಾ
ತುಂಬ್ಸ್ಕೊ, ಆಕಿ ತುಂಬ್ತಾಳು, ನೀ ತುಂಬ್ಸ್ಕೊ.
ನೋಡ್ಪಾ ನನಗ ಗೊತ್ತಿಲ್ಲ, ನೀನ ನಾಮಿನಿ ಸೈನ್ ತಗೊಂಡಿಲ್ಲ, ಇಲ್ಲ ಅದಾನ ಕುಂದ್ರಸ್ಕೊಂಡ್ ನಾನು ಕುಂತಾನು.
ಏ ಅಮ್ಮ ಏನ್ ಹೇಳ್ಬೇಡ ನನಗ. ನಿಮ್ಮ ಸಂಘದ ನಾವು ಸಾಕಷ್ಟು ನಿಮ್ ತೆಲ್ಲು ದೊಡ್ಡ ತೆಲ್ಲು ಆಗಿತ್ತು ನಮ್ಗೆ, ಸಾಕು ಸಾಕಾಗಿತ್ತು ನಮಗ. ನೀವು ಏನ್ ಬೇಕಾದ್ರೂ ಮಾಡ್ರಿ, ನೀ ಇಲ್ಲೇ ಕೂತ್ ಬಿಡ ಇವತ್ತ ಸಂಜೆ ತಕ ರೊಕ್ಕ ತುಂಬ ನಾ ಹೋಗುದಿಲ್ಲ ಮನೆಗೆ. ಯಾಕಂದ್ರೆ ನಮ್ಮ ಸರ್ ನನಗೆ ಮೊದ್ಲೇ ಏ ನಾನು ಪಗಾರ ಕಟ್ಟು ಕೊಡೋದತ್ತೆ.
ಈಗ ನೋಡ್ಪಾ ನನ್ ಕಡೆ ಯಾರ ರೊಕ್ಕ ಇಲ್ಲ, ಇಲ್ಲೇ ಕುಂತಾನ ಮನಿ ಯಜಮಾನ ಇಲ್ಲಿ ಕುಂತಾನ, ನಾಮಿನಿ ಸೈನ್ ಮಾಡಿಸ್ಕೊಂಡಿಲ್ಲ, ಇವನ್ ಕಡೆ ಇಸ್ಕೊಂಡ ಕಟ್ಕೊಂಡ ಹೋಗ್.
ಅಮ್ಮ ನಮ್ಗೆ ಏನ್ ಹೇಳ್ಬೇಡಮ್ಮ ನೀ. ಅಮ್ಮ ಬಾರಮ್ಮ, ಶ್ರೀಯಮ್ಮ, ಏ ಶ್ರೀಯಮ್ಮ, ಏ ಯಜಮಾನ್ರ ತುಂಬ್ರಿ ರೊಕ್ಕ.
ರೊಕ್ಕ ಇಲ್ದಾವ ತುಂಬಾಕ.
ಏ ಕೊಡುತ್ತೆ ರೊಕ್ಕ ಕೊಡುತ್ತೆ, ಸಹಿ ಮಾಡಿ. ಎಷ್ಟ್ ಚಲೋ ಮಾತಾಡಿದ್ರಲ್ಲ ಸರ.
ಸಾಹೇಬ್ರ ನೀವು ಕುಂಡ್ರಿ, ಇಲ್ಲಿ ಒಂದ್ ಸ್ವಲ್ಪ ಉಳ್ದೈತಿ ತೋತಿರೇನ?
ಕುಂಡ್ರಿ. ಇಲ್ಲ ನಾ ಏ ಏನ್ರಿ ನೀವು ನೈಂಟಿ ಕೊಡ್ರಿ ಸಿಕ್ಸ್ಟಿ ಕೊಡ್ರಿ ಅಂತಾವಲ್ರಿ. ಇನ್ನೂ ತಕ ನಾ ಇನ್ನು ಮುಂಜಾನೆ ಚಾ ಕುಡ್ದಿಲ್ಲ ಇನ್ನೂ ತಕ.
ನಮ್ ತೇಕ ಬೆಟ್ಟಿಂಗ್ ಬೇಕಾರ ಸಿಗ್ತೈತ್ರಿ, ಇಸ್ಪೀಟ್ ಎಲಿ ಬೇಕಾರ ಸಿಗ್ತಾವು, ಕುಡಿಯಾಕ ಸೆರೆ ಸಿಗ್ತೈತಿ, ರೊಕ್ಕ ಪಕ್ಕ ಇಟ್ಕೊಲ್ರಿ ನಾವ.
ಏ ಅಂತಾವಲ್ರಿ ನಾ ನಾ ರಾಜು ಸರ್ ಎಲ್ಲಾ ಕಡೆ ಸಂಘ ರೊಕ್ಕ ಕೊಟ್ಟು ನಿಮ್ ಏನ್ರಿ ನಮ್ಮನ್ನ ಹೆಸರು ಕೆಡ್ಸಾತ್ರಲ್ಲ ನೀವು.
ರಾಜು ಸರ್ ಅದ್ರ ನೀವ್ ಏನ್ರಿ?
ನಾನರ್ಲ
ಮಾಯಿನ ಬಸ್ ಸ್ಟ್ಯಾಂಡ್ದಾಗ ಪೋಸ್ಟರ್ ಐತ್ರಿ ನಿಮ್ದಲ್ಲಿ, ಭಾಳ ಚಂದ ವಸೂಲಿ ಮಾಡ್ತಾರತ್ ನೀವು ರೊಕ್ಕ.
ಹೌದ್ರಿ? ಹೌದು, ನಾ ಮೊನ್ನೆ ಒಂದು ಕಪ್ಪು ಸಿಕ್ಕೈತ್ರಿ ನಂಗೆ, ಬೆಸ್ಟ್ ಮೆಡಲ್ ಹಾಕ್ಯಾರ.
ಓ ಯಾವ್ದ್ರಿ ಪ್ಲಾಸ್ಟಿಕ್ ಇದ್ದನ್ರಿ ಕಪ್?
ಪ್ಲಾಸ್ಟಿಕ್ ಅದಲ್ರಿ, ಅವಾರ್ಡ್ ಅವಾರ್ಡ್ ಕಪ್ಪ ಬೆಸ್ಟ್ ಸರ್ ಅತ್ತ.
ಆ
ಏನೋ ವಸೂಲಿ ಮಾಡಕ್ ನಂಬರ್ ಒನ್ ರೀ. ನಾನು ಒಂದ ಅಂದ್ರಿ ನಾ ಇದು ಈ ನಿಮ್ಮ ಸಂಘದ ತೆಲ್ಲು ಆಗಿತ್ತು ನೋಡ್ರಿ.
ನಾ ಸಾಲ ಮುಣಸ್ಕೊಳಕ್ ನಂಬರ್ ಒನ್ ಅದನ್ರಿ.
ನಿಮ್ಮಂತಾರಿದ್ರೆ ನಮ್ದ.
ನಿಮ್ಮಲ್ಲಿ ಪವರ್ ಇದ್ರ, ತಿಂಡಿ ಇದ್ರ ನೀ ರೊಕ್ಕ ತುಂಬಿಸ್ಕೊಂಡ್ ಹೋಗ, ಹೆಂಗ್ ಹೋಕ್ಕಿ ನೋಡ್ ನೀ.
ಹಾ ತುಂಬಿಸ್ಕೊಂಡ್ ಹೋಗ ಅವನ ಇವತ್ತ ಬಡ ಹೋಗ ಇವತ್ತ. ಇವತ್ತ ನಾಯಿ ಎಟ್ಟು ಸಂಜೆ ಐದು ಆರು ಏಳು ಎಂಟು ಆಗ್ಲಿ ಇವತ್ತು ರೊಕ್ಕ ತಗೊಂಡು ಹೋಗ ಹೋಗವನ.
ನೀ ಎಂಟು ದಿವ್ಸ ಇಲ್ಲೇ ಕೂತ್ ನಿನಗೆ ಈ ಇರಿ ಐತ್ರು ರೊಕ್ಕ ತುಂಬೋಲ್ ನಾವು.
ಹೆಂಗ್ ತೊಂಬುದು ನಾನು ನೋಡ್ತಾನ ಇವತ್ತ, ಇಲ್ಲೇ ಕೂತ್ ಬಿಡ್ತಾನೆ ಇವತ್ತ.
ತುಂಬಿಸ್ಕೋ ರೊಕ್ಕ, ತುಂಬಿಸ್ಕೋ ಹೋಗ ಹೋಗ, ಪವರ್ ಇದ್ರ ತುಂಬಿಸ್ಕೋ ರೊಕ್ಕ ನೀ.
ಹಾ ಕೂತ್ ಬಿಡ್ತಾನೆ. ಓ ಶ್ರೀ ಅಮ್ಮ ಎಲ್ಲಿದ್ರಿ? ಎಲ್ಲಿಗೆ ಹೋದ್ರವ?
ಏ ವಾಲಕ್ಕೆ ತೀರ್ಕೊಂಡ್ಲಿಕ್ಕೆ.
ಏ ಹಂಗ್ಯಾಕ ಆತ್ರಿ ಹೆಂಡತಿ ಬಗ್ಗೆ ಏನ್ರಿ ಸರ್ ಯಜಮಾನ್ರ ನೀವ್ ಏನ್ರಿ
ಏ ಅಂತ ಏನ್ ನಿನಗಿದ್ದಾರ ಗೊತ್ತಾಕತ್ರೆ ರಾಜು ಸರ, ರಾಜು ಸಾಹೇಬ್ರ.
ಎಷ್ಟ್ ಕುಡಿದ್ರಿ? ಆ ಪಾಪ ಸಂಘದಿಂದ ಎಮ್ಮಿ ತಂದ ಅದನ್ನು ಇದು ಬೆಟ್ಟಿಂಗ್ ಆಡಿ ಸೋತ್ರ ಅಂದ್ರೆ ಎಷ್ಟ್ ನಾಚಿಗೆಡ್ರಿ ನೀವು. ನಿಮ್ಮ ಹತ್ರ ಯಜಮಾನ್ ಇದ್ದ ಪಾಪ ಹೆಂಡ್ತಿಗಳು ಸಾಕ್ ಸಾಕೈತಿ ಅವ್ರು ನಿಮ್ ಜೋಡಿ ಬೆನ್ನ ಐತಿ.
ಏನಂದಿ ನೀನ? ಏ ಊರ್ ಬಾವ ಊರ್ ಬಾವ ಏನಂದಿ? ತೀರ್ಕೊಂಡ ಅಂತಂದಿ?
ಹ್ಞೂ ರೀ.
ಏನದಾಳ
ತೀರ್ಕೊಂಡ
ಅಂದ ಅಂದ ಅಂದ್ರ ಹಾ
ಸಾಹೇಬ್ರ, ಏನದಾಳ್ರಿ?
ಅಂದಲ್ಲ, ನಾ ತೀರ್ಕೊಂಡ್ರೆ ನೀವ್ ಮನ ಸಗಣಿನ
ಅಂದ್ರ
ಏ ಒಳತ್ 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 ಒಳತ್ರಿ, ಒಳತ್ ಒಳತ್.
ತಿನ್ನುದ ಏನ?
ಹೆಂಗ್ ಜೀವನ ಮಾಡ್ತೀರಿ ಇಂಥ ಕುಡ್ಕನ್ ಜೋಡಿ?
ಏ ಏ ಅಪ್ಪ ಸಾಹೇಬ, ಏನ್ ಮಾತಾಡ್ತೀವೋ?
ಹಾ
ಬಾಯಾಗ ನಾ ಕಲ್ಲ ಕಟ್ಕೊಂಡೆ ನಾನ, ಅದಕ್ಕ ಜೀವನ ಮಾಡತ್ತೇನೆ. ಅವ್ನ್ ಬಿಟ್ರೆ ನಿನ್ ಜೋಡಿ ಜೀವನ ಮಾಡ್ಲಿಲ್ಲ.
ಏ ನೀ ಅವನ ಜೋಡಿ ಜೀವನ ಮಾಡ್ರಿ,
ಏ ಏನ್ ಮಾತಾಡಿದ್ರು ಹೊಳ್ಳೆ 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 ಹೋಗಿ ನಮ್ಮೆಲ್ಲ ಬರತ್ತಾರ ಇವ್ರು ಏನ್ರಿ?
ಏನ?
ಸಾಹೇಬನ್ ಜೋಡಿ ಏನಿಂದ?
ಅಯ್ಯೋ ಕರ್ಮ, ನಿನ್ನ ಮರ್ಯಾದೆ ತೆಗ್ಯಾಕತ್ತಿದ್ದ ಅಂತಂದ ಬಂದ ಉಳಿಸಿದ್ನಿ, ಅದು ಸಹಿತ ಅಬ್ರಿಲ್ಲ ನಿನಗ.
ಏ ಸಾಹೇಬ್ರ, ನಿಮ್ ಕೈ ಮುಗಿತ್ರಿ, ನಾವು ಮುಂದಿನ ವಾರ ತುಂಬ್ತು ಹೋರಿ.
ಏನೂ ಇಲ್ರಿ ನಮ್ಗೆ ಇವತ್ತು ರೊಕ್ಕ ತುಂಬು ಮಟ ನನಗೆ ಬಿಡುಲ್ರಿ ಸರ್. ಯಾರು ನನಗೆ ನೀವು ಎಷ್ಟು ಬೇಕಾದ
ಏ ಸಾಹೇಬ ನೋಡು, ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಈಗ ನಮ್ ಕಡೆ ರೊಕ್ಕ ಇಲ್ಲ ನೋಡ, ನೀ ಏನ್ ಮಾಡ್ತಿ ಹೇಳ?
ಏ ತುಂಬೋದಲ್ಲ, ನಾ ಇಲ್ಲೇ ನಿಮ್ಮ ಮುಂದೆ ಹುರ್ಲ ಹಾಕೋತ ನೋಡಕ್ರ ಇಲ್ಲೇ.
ತುಂಬುದಿಲ್ಲ. ಹಂಗ ತಗೊಂಡೆ ಸರ, ಏನ್ ಮಾಡತ್ತೀರಿ
ಏ ನಿಮ್ ಸಂಘದ ಸಾಕ್ ಸಾಕೈತ್ ನನಗೆ ಒಟ್ಟು, ನಾ ಇಲ್ಲೇ ಹುರ್ಲ ಹಾಕೋತನ.
ಸರ? ಉರ್ಲ್ ಹಾಕೋತೀರಿ ಸರ?
ಹಾ
ಬ್ಯಾಡ್ರಿ, ನಮ್ಮ ಮನಿ ಬಾಗಲ್ದಾಗ ಉರ್ಲ್ ಹಾಕೋಬ್ಯಾಡ್ರಿ ನೀವ.
ಏ ನಿಮ್ ಗುರ್ತಾಗ್ಬೇಕಲ್ಲ ಈ ಸಂಘದ ನನ್ನ ಕಾಶಿಯಾರ ಗುರ್ತಾಗ್ಬೇಕಲ್ಲ ಎಲ್ಲರಿಗೂ.
ನಿಂಗ ಮನಿ ಮಠ ಅದು ಏನೈತೋ ಇಲ್ಲ?
ಇಲ್ಲ ನೀವು ಸಂಘದಾರ ಕಾಡ್ಸಾತ್ರಲ್ಲ, ನಿಮ್ ನಿಮ್ ಸಾಕ್ ಸಾಕೈತ್ ನನಗೆ. ನಾನು ಅದಕ್ಕಾಗಿ ನಾ ಇಲ್ಲೇ ನಿಮ್ ಮನಿ ಹುರ್ಲಾಕತ್ತನ.
ಎಲ್ಲ ಅದ ಹಗ್ಗಕ್ ಹಾಕಿರ ಉರ್ಲಾಗ ಬರ್ಲ್ರಿ, ಅದ ಹಗ್ಗ ಹರಿತೈತಿ.
ಏ ಕುರ್ಚಿ ಏನೈತಿ ಇಲ್ಲಿ? ಕುರ್ಚಿ ಏನೈತೆ?
ಕುರ್ಚಿ ಕುಂಡಾಕ ಸಾಹೇಬ್ಗ?
ಸಾಕಾಯ್ತು ನಿಮ್ಗ, ನಿಮ್ ಜೋಡಿ ಗುದ್ದಾಡಿ ಗುದ್ದಾಡಿ ಸಾಕಾಯ್ತು ನಿಮ್ಗ.
ಏ ಖರೇನ
ಸಾಕ್ ಸರ್
ಸರ, ಖರೇನ ಉರ್ಲ್ ಹಾಕೋತೀರಿ
ಏ
ಹಾಕೋತನ ಸಾಕಾಯ್ತು ನನಗೆ.
ಸರ? ಬ್ಯಾಡ್ರಿ ಸರ, ಇಳೀರಿ
ಏ ಬಿಡ್ರಿ ಸಾಹೇಬ್ರ, ಬ್ಯಾಡ ಬಿಡ್ರಿ.
ಏ ಏ ಬೇಡ ಸಾಕಾಯ್ ಸಾಕಾಯ್ತು ಬಿಡ್ರಿ.
ಸರ, ಬ್ಯಾಡ್ರಿ ಸರ,
ಏ ಇಲ್ಲ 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 ಸಾಕಾಯ್ತು ಬಿಡ್ರಿ ನನಗೆ.
ಸರ ಬ್ಯಾಡ್ರಿ, ಇಳೀರಿ ಇಳೀರಿ
ಏ ಸಾ
ಅಯ್ಯೋ ಸಾಕಾಯ್ತು ಬಿಡ್ರಿ. ಏ
ಸರ, ನಿಲ್ಕುಲ್ ಬಿಡ್ರಿ ನಿಮಗ.
ಏ ಇಲ್ಲ ಇಲ್ಲ
ಗಿಡ್ ರಾಜು ನಿಮಗ್ ನೆಲ್ಕೋಲ್ ಬಿಡ್ರಿ. ಏ ಸಾಹೇಬ್ರ, ಏ ಬಿಡ್ಸಲ.
ಏ ಬಿಡ್ರಿ.
ಸರ ಇಳೀರಿ ಕೆಳಗ
ಏ ನೀವು ರೊಕ್ಕ ತುಂಬ ಹೋಗೋಣ ಬಿಡುಲ್ ನನಗೆ ಅಲ್ಲಿ ಬಿಡುಲ್ಲ, ನಾ ಇವಾಗ ಹಾಕೋದ ಬಿಡ್ರಿ.
ಏ ಸಾಹೇಬ್ರ ಬಿಡ್ರಿ.
ಸರ, ಇಳೀರಿಪ್ಪ, ಇಳೀರಿ ಇಳೀರಿ, ಏ ಇಳೀರಿ ಇಳೀರಿ.
ಏ ಬ್ಯಾಡ, ಏ ಇಲ್ಲ ನಮ್ಗೆ ಸಾಕಾಯ್ತು. ಏ ಸಾ ಏ ನನ್ನ ಅಯ್ಯೋ ಸಾಕತ್ತಪ್ಪ ಈ ಸಂಗತಿ ಸವಾಸ. ಅಯ್ಯೋ.